ಜಾರಿದುದು ಮಳೆಗಾಲವತಿ ಬಿಳುಪೇರಿದವು ಮುಗಿಲುಗಳು ಕತ್ತಲೆ ಸೂರೆ ಓದುದು ಹಗಲಿರುಳು ರವಿ ಶಶಿಗಳು ಪಟಳಕೆ. ತಾರಿದವು ನದಿ ನದಗಳಭ್ರಕೆ ಹಾರಿದವು ಕಳಹಂಸೆಗಳು ತಲೆದೋರಿದವು ತಾವೆರಗಳೆನೆ ಬಂದುದು ಶರತ್ಸಮಯ. ಸುದತಿಯನು ಶುಭ ದಿವಸ ಸುಮುಹೂರ್ತದೊಳಿರುಳು ವೈವಾಹವನು ಮಾಡಿದರು ಹರಿವಸುದೇವ ದೇವಕಿಯುಗ್ರಸೇನ ನೃಪ. ಮದುವೆಯಾಯಿತು ಬಲನರಿಯದಂದದಲ್ಲಿ ಹೂಡಿದ ರಥವನೇರಿಸಿ ಮದವಳಿಗೆ ಸಹಿತರ್ಜುನನ ಕಳುಹಿದನು ಮುರವೈರಿ. ಪುರವ ಹೊರ ಹೊಂಟವರು ಬರಲಬ್ಬರಣೆಯಾಯ್ತರ ಮನೆಯೊಳಗೆ ಸಂಕರುಷಣಂಗರುಹಿದರು ಸಂನ್ಯಾಸಿಯ ಸಮಾಧಿಗಳ. ಅರಸು ಮಗಳನ್ನು ಕೊಂಡು ಹಾಯ್ದನೆ ತಿರುಕಮುನಿ ಮಝಭಾಪು ಸುಭಟರ ಕರೆ ಮುರಾರಿಯ ಮಾತು ತಾಗಿತನೆತ್ತ ಗರ್ಜಿಸಿದ. ಹೇಳೆವೇ ನಾವು ಮುನ್ನ ನೀವು ಆಳಕಿಯ ಕೆಡಿಸಿದರಿಲ ನೀವಾಳ ನೆರಹಿದಡಿನ್ನು ಮಾಡುವುದೇನು ಕಡುಮುಳಿದು. ಚಾಳಿಸಿದುದು ಪಕೀರ್ತಿಯ ಕಟವಿ ಕಾಳಿಸಿತು ಯದುವಂಶವೆನೆ ಕರವಾಳವನು ಜಡಿದೈದಿದನು ಬಲನರ್ಜುನನ ರಥವ. ಮುಸುಕಿದನು ನಾರಾಚದಲ್ಲಿ ನಿಪ್ಪಸರದಲ್ಲಿ ಹಲಧರನ ಸೇನೆಯ ಕುಸುರಿದರಿದನು ಕೊಂದನ ಗಣಿತ ಬಲವನ ಪಾರ್ಥ. ಎಸೆವನೇ ಸಂನ್ಯಾಸಿ ಮಾಡಿದ ಹುಸಿಯುಪನ್ಯಾಸಕ್ಕೆ ಕೊಯ್ವೆನು ರಸನೆಯನು ದೇವಕಿಯ ಮೇಲಾಣೆಯನುತ ಘರ್ಜಿಸಿದ. ಬಳಿಕ ಹರಿದನು ಕೃಷ್ಣನೀತನ ಕೆಲಕೆ ಕರೆದನು ಬಹಳ ರೋಷವ ನಿಲ್ಲಿಸಿರೇ ಸಾಕಿನ್ನು ವಸುದೇವಂಗೆ ದೇವಕಿಗೆ. ಮುಳಿವುದೀತನ ದೋಷವಲ್ಲಿದ ತಿಳಿವೆವಾವರ್ಜುನನು ಗಡನ ಒಳುಕಲಿನ್ನೇಕೆನುತ ಬೋಧಿಸಿದನು ಹಲಾಯುಧನ. ಅಕಟ ದುರ್ಯೋಧನಗೆ ತಪ್ಪಿಸಿ ಸಕಲ ಯಾದವರಿಲ್ಲಿಗೈದರೆ ವಿಕಳಮತಿ ನಾನೈಸಲೇ ಕೃಷ್ಣನ ಕುಮಂತ್ರವಿದು. ಅಕುಟಿಲಾಂತಃಕರಣನ ಬಾಧಕವಲೇ ಗರುವರಿಗೆನುತ ಸಭ್ರುಕುಟಿ ರೌದ್ರಾನನನು ಮುರಿದನು ಪುರಕ್ಕೆ ಬಲರಾಮ. ಹರಿಸಹಿತ ಬಲರಾಮನತ್ತಲು ತಿರುಗಿದನು ಪವಮಾನ ಜವದಲ್ಲಿ ಪುರಕ್ಕೆ ಬಂದನು ಪಾರ್ಥ ಪಯಣದ ಮೇಲೆ ಪಯಣದಲ್ಲಿ. ಪುರದ ಬಹಿರುದ್ಯಾನದಲ್ಲಿ ಸಂವರಿಸಿ ರಥವನು ನಿಲ್ಲಿಸಿ ನೆಳಲಲಿ ಪರಿಗತ ಶ್ರಮನಾಗಿ ನಗುತ ಸುಭದ್ರೆಗಿಂತೆಂದ. ಅರಮನೆಗೆ ನಡೆ ದ್ರುಪದನಂದನೆ ಕರೆಸಿದರೆ ನೀ ಹೋಗು ನಿರುತವ ನರುಹಿದರು ತುರುಗಾಹಿಗಳ ಮಗಳೆಂದು ನುಡಿಸಾಕು. ಅರಸಿಮಿಗೆ ಮನ್ನಿಸುವಳಲ್ಲಿರು ಕರೆಸಿಕೊಂಬೆನು ಬಳಿಕಲೆಂದಿ ಸರಸಿಜಾಕ್ಷಿಯ ಕಳುಹಿದನು ನಿಜ ರಾಜ ಮಂದಿರಕ್ಕೆ.
ಮಳೆಗಾಲ ಕಳೆಯಿತು. ಮೋಡಗಳು ಬೆಳ್ಳಗಾದವು. ಹಗಲು ಹೊತ್ತು ಬಿಸಿಲಿನಿಂದಲೂ ರಾತ್ರಿ ಬೆಳದಿಂಗಳಿನಿಂದಲೂ ಕತ್ತಲೆ ಇಲ್ಲದಾಯಿತು. ನದಿ ನದಗಳ ಪಾತ್ರಗಳು ಬತ್ತಿದವು. ನೀರಿರುವ ಜಲಾಶಯಗಳತ್ತ ಹಂಸಗಳು ಹಾರಿದವು. ಕಮಲ ಪುಷ್ಪಗಳು ಅರಳಿದವು. ಶರತ್ಕಾಲ ಬಂದಿತು. ಒಂದು ಶುಭ ದಿನ ಸುಮುಹೂರ್ತದಲ್ಲಿ ರಾತ್ರಿಯ ಹೊತ್ತು ಕೃಷ್ಣ, ವಸುದೇವ, ದೇವಕಿ, ಉಗ್ರಸೇನರು ಅರ್ಜುನನಿಗೂ ಸುಭದ್ರೆಗೂ ವಿವಾಹವನ್ನು ಮಾಡಿದರು. ಇದು ಬಲರಾಮನಿಗೆ ತಿಳಿಯದಂತೆ ನಡೆದ ಮದುವೆ. ಹೂಡಿದ ರಥದಲ್ಲಿ ಮದುವಣಗಿತ್ತಿಯನ್ನು ಮದುಮಗನನ್ನು ಶ್ರೀಕೃಷ್ಣನು ಕಳುಹಿಸಿಕೊಟ್ಟನು. ಅರ್ಜುನ ಸುಭದ್ರೆಯರು ದ್ವಾರಕಾ ನಗರದಿಂದ ಹೊರಹೋಗುತ್ತಿದ್ದಂತೆ ಅರಮನೆಯಲ್ಲಿ ದೊಡ್ಡ ಗದ್ದಲವಾಯಿತು. ಬಲರಾಮನಿಗೆ ಸನ್ಯಾಸಿಯ ಸಮಾಧಿಯ ಪರಿಣಾಮವನ್ನು ಹೇಳಿದರು. ಅವನು, ತಿರುಕ ಸನ್ಯಾಸಿಯೊಬ್ಬನು ರಾಜಕುಮಾರಿಯನ್ನು ಅಪಹರಿಸಿಕೊಂಡು ಹೋದನೆ, ಭಲೆ ವೀರ ಭಟರನ್ನು ಕರೆಯಿರಿ, ಕೃಷ್ಣನ ಮಾತೇ ನಿಜವಾಯಿತು ಎಂದು ಅಬ್ಬರಿಸಿದನು. ಶ್ರೀಕೃಷ್ಣನು, ನಾವು ಮೊದಲೇ ಹೇಳಲಿಲ್ಲವೇ? ಮಾತನ್ನು ಕೇಳದೆ ತಂಗಿಯನ್ನು ಕೆಡಿಸಿಬಿಟ್ಟಿರಲ್ಲವೇ? ಈಗ ಸಿಟ್ಟಾಗಿ ಸೈನಿಕರನ್ನು ಸೇರಿಸಿ ಮಾಡುವುದಾದರೂ ಏನು? ಅಪಕೀರ್ತಿಯ ಕಳಂಕದಿಂದ ಯದುವಂಶದ ಹೆಸರು ಹಾಳಾಯಿತು ಎನ್ನಲು ಬಲರಾಮನು ಕತ್ತಿಯನ್ನು ಸೆಳೆದು ಅರ್ಜುನನ ರಥದತ್ತ ಹೊರಟನು. ಅರ್ಜುನನು ಬಾಣಗಳಿಂದ ಬಲರಾಮನ ಸೈನ್ಯದಲ್ಲಿ ಲೆಕ್ಕವಿಲ್ಲದಷ್ಟು ಸೈನಿಕರನ್ನು ಕೊಚ್ಚಿ ಹಾಕಿದನು. ಬಲರಾಮನು ಕೋಪದಿಂದ, ಸನ್ಯಾಸಿಗೆ ಇಂತಹ ಪರಾಕ್ರಮವೇ? ಇವನು ಮಾಡಿದ ಹುಸಿಯ ಉಪನ್ಯಾಸವನ್ನು ಕೇಳಿ ಕೆಟ್ಟೆ. ಅಂತಹ ಹುಸಿಯನ್ನಾಡಿದ ನಾಲಕಿಯನ್ನು ದೇವಕಿಯ ಆಣೆಯಾಗಿ ಕೊಯ್ಯುತ್ತೇನೆ ಎಂದು ಘರ್ಜಿಸಿದನು. ಕೃಷ್ಣನು ಬಲರಾಮನ ಬಳಿಗೆ ಹೋಗಿ ಪಕ್ಕಕ್ಕೆ ಕರೆದು ಕೋಪಾತಿರೇಕವನ್ನು ಸಾಕು ಮಾಡಿ, ತಂದೆ ತಾಯಿಯರ ಮೇಲೆ ಏಕೆ ಆಣೆಯಿಡುತ್ತಿದ್ದೀರಿ? ಇದರಲ್ಲಿ ಇವನ ತಪ್ಪೇನು? ಇವನು ಅರ್ಜುನನೆಂದು ತಿಳಿದಿದೆ, ನಾವೇಕೆ ಅಳುಕಬೇಕು ಎಂದನು. ಸುಭದ್ರೆಯನ್ನು ದುರ್ಯೋಧನನಿಗೆ ಕೊಡುವುದನ್ನು ತಪ್ಪಿಸಲು ಯಾದವರೆಲ್ಲರೂ ಇಲ್ಲಿರುವರಲ್ಲ. ಕೃಷ್ಣನ ಕಪಟ ಮಂತ್ರವಿದು. ಇದನ್ನು ತಿಳಿದುಕೊಳ್ಳಲಾರದ ದಡ್ಡ ನಾನು. ಮರ್ಯಾದೆ ಇರುವವರಿಗೆ ಕುಟಿಲವನ್ನರಿಯದ ಅಂತಃಕರಣವು ತೊಂದರೆ ಕೊಡುತ್ತದೆ ಎಂದು ಹುಬ್ಬುಗಂಟಿಕ್ಕುಕೊಂಡು ಮುಖವು ಭಯಾನಕ ರೂಪವನ್ನು ತಾಳಿರಲು ಬಲರಾಮನು ದ್ವಾರಕೆಗೆ ಹೋದನು. ಬಲರಾಮನು ಶ್ರೀಕೃಷ್ಣನೊಡನೆ ದ್ವಾರಕೆಗೆ ಹಿಂತಿರುಗಿದನು. ಅರ್ಜುನನು ವಾಯುವೇಗದಿಂದ ಪ್ರಯಾಣದ ಮೇಲೆ ಪ್ರಯಾಣವನ್ನು ಮಾಡಿ ಇಂದ್ರಪ್ರಸ್ಥ ನಗರದ ಹೊರಗಿರುವ ಉದ್ಯಾನವನ್ನು ಸೇರಿ ನೆರಳಿನಲ್ಲಿ ಕುಳಿತು ಶ್ರಮವನ್ನು ಪರಿಹರಿಸಿಕೊಂಡು ನಗುತ್ತಾ ಸುಭದ್ರೆಗೆ ಹೀಗೆಂದನು. ಅರಮನೆಗೆ ಹೋಗು, ದ್ರೌಪದಿಯು ಕರೆಸಿದರೆ ಅಲ್ಲಿಗೆ ನಡೆ, ನಿಜವನ್ನು ಹೇಳಬೇಡ, ದನವನ್ನು ಕಾಯುವವರ ಮಗಳೆಂದು ಹೇಳು, ದ್ರೌಪದಿಯ ಬಳಿ ಇರು, ನಾನು ಅನಂತರ ಕರೆಸಿಕೊಳ್ಳುತ್ತೇನೆ ಎಂದು ಅರ್ಜುನನು ಹೇಳಿದನು.